ಅರ್ರೆ, ನಮ್ದಕ್ಕೆ ಪಾತಿಮದು ಎಲ್ಲಿಗೆ ಹೋದ್ರು? ಹ್ಞೂ, ಇವ್ರದಕ್ಕೆ ಎಲ್ಲಿಗೆ ಹೋಗ್ತಾರೋ ಎಲ್ಲಿಗೆ ಬರ್ತಾರೋ. ನಮ್ದಕ್ಕೆ ಬಂದಿದ್ದೀವಿ, ನಮಗೆ ಟೈಮ್ದು ಕೊಡಬೇಕು, ನಮ್ದಕ್ಕೆ ಜೊತೆ ಎಂಜಾಯ್ದು ಮಾಡಬೇಕು ಅಂತ ಗೊತ್ತಾಗಲ್ಲ. ಇವ್ರದಕ್ಕೆ ಯಾವುದು ಬುದ್ಧಿ ಇದೆಯೋ.
ಅರೆ ಸಲೀಮ್ದು ನಿಮ್ದಕ್ಕೆ ಎಂತದ್ದು ಕೆಲ್ಸಕ್ಕೆ ಮಾಡ್ಬಿಟ್ರಿ? ನಮ್ದಕ್ಕೆ ಇವತ್ತು ಎಲ್ಲಾರ್ದು ಸೇರ್ಕೊಂಡು ರುಬ್ತಾರೆ. ಹ್ಞೂ, ನಿಮ್ದಕ್ಕೂ ರುಬ್ಬಿಸ್ತೀನಿ. ನಿಮ್ದಕ್ಕೆ ಸುಮ್ಕೆ ಬಿಡೋದಿಲ್ಲ ಇವತ್ತು, ನಿಮ್ದಕ್ಕೆ ತಿಥಿದು ಕಾಣಿಸ್ತೀನಿ.
ಅಲ್ಲ, ನಮ್ದಕ್ಕೇನು ಓಡಿಸ್ತಾರೆ, ಅವ್ರದಕ್ಕೆ ಓಡಿಸ್ಕೊಂತಾರೆ. ನಮ್ದಕ್ಕೆ ಏನ್ಗೆ ಮಾಡಿದ್ದೀವಿ? ಇವ್ರದಕ್ಕೆ ಯಾಕೆ ಈ ಥರದ್ದು ಆಡ್ತಾರೆ? ಇವ್ರದಕ್ಕೆ ಎಲ್ಲ ಉಚಿತ ಹಿಡಿದ್ಬಿಟ್ಟಿರ್ಬೇಕು ಅನ್ಕೊಂತೀನಿ. ಯಾಕೆ ಈ ಥರದ್ದು ಆಡ್ತಾರೋ ಇವ್ರದಕ್ಕೆ, ನಮ್ದಕ್ಕೆ ಅರ್ಥಗೆ ಆಗಲ್ಲಪ್ಪ. ನಿಮ್ದಕ್ಕೆ ಏನಾದರೂ ಉಚ್ಕೆ ಇಚ್ಕೆ ಹಿಡಿದ್ಬಿಟ್ಟಿದೆ, ನಿಮ್ದಕ್ಕೆ ಉಚಿದು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳ್ಳಿ. ನಮ್ದಕ್ಕೆ ಯಾಕೆ ಜನದು ಹೊಡಿತಾರೆ? ನಿಮ್ದಕ್ಕೆ ಎಲ್ಲ ಉಚ್ಕೆ ಹಿಡ್ದಿರ್ಬೇಕು.
ಹೌದು ಹೌದು, ಲಕ್ಷ್ಮೀದು ಅಕ್ಕ, ಹಿರಮ್ಮದು ಅಕ್ಕ, ಇನ್ನದು ಸ್ವಲ್ಪದು ಜನ ಬರ್ತಾರೆ. ಹ್ಞೂ, ನಂದಕ್ಕೆ ನಿನ್ನದಕ್ಕೆ ಇವತ್ತು ತಿಥಿದು ಕಾಣಿಸ್ತಾರೆ, ಚಟದು ನಾಳೆಗೆ ಎತ್ತುತ್ತಾರೆ. ಹ್ಞೂ ಸರಿನಾ? ನಿಮ್ದಕ್ಕೆ ಎಂತದ ಕೆಲಸ ಮಾಡ್ಬಿಟ್ರಿ? ಆ ಪುಂಗಿದು ಕೊಟ್ಬಿಟ್ಟು ಅದ್ರದ್ದು ಒಳಗಡೆ ಜಿನಿದು ಇರ್ತಾನೆ ಅಂತ ಹೇಳಿ ಸುಳ್ಗೆ ಹೇಳಿದ್ರಿ ನಮ್ದಕ್ಕೆ ಹತ್ರ.
ಅರೆ, ಇವ್ರದಕ್ಕೆ ಅಗ್ಲದು ಅಗ್ಲದು ಏನೇಂದೋ ಕೇಳ್ತಾರೆ ಅಂದ್ಬಿಟ್ಟು ಅದ್ರದ್ದಲ್ಲಿ ಜೀನಿದು ಇರ್ತಾನೆ ಅಂದ್ಬಿಟ್ಟು ಸುಮ್ಮನೆ ತಮಾಷಿದ್ದು ಅಂದೆ. ಹ್ಞೂ, ನಮ್ದಕ್ಕೆ ಯಾರೋ ಕೊಟ್ಟಿದ್ರು, ಪುಂಗಿದ್ದು ಚೆನ್ನಾಗಿ ಇಟ್ಕೊಂಡ್ರೆ ಒಳ್ಳೇದು ಆಗುತ್ತೆ ಮನೇಲಿ ಅಂತ ಹೇಳಿ ನಮ್ದಕ್ಕೆ ಸುಮ್ಮನೆ ತಂದು ಇಟ್ಟಿದ್ದೆ. ಇವ್ರದಕ್ಕೆ ನೂರ್ದು ಪ್ರಶ್ನೆದು ಮಾಡ್ತಾರೆ ಅಂದ್ಬಿಟ್ಟು ನಮ್ದಕ್ಕೆ ಅದನ್ನ ಈ ಥರದ್ದು ಹೇಳಿದ್ರೆ ಹೋಗಿ ಊದ್ಬಿಟ್ಟಿದ್ದಾರ. ಅಯ್ಯೋ ಹರೇ ಅಲ್ಲ, ಅದು ನಮ್ಮ ಪಾತಿಮದಕ್ಕೆ ಯಾವಾಗಲೇ ಬುದ್ಧಿಗೆ ಬರುತ್ತೆ.
ಬೀಳ್ತಾವ್ ನೋಡಿ ಕಜ್ಜಾಯಗಳು. ಏನಪ್ಪ ತಿಮ್ಮ, ಏನು ಗಂಡನ ಜೊತೆ ಬಂದೇನು ಒಪ್ಪಿಸ್ತಿದಿ? ಊದಿದ್ದು ಪುಂಗಿ ಊದಿದ್ದು ತಗೊಂಬಂದ್ ನಮ್ ಕೆತ್ತಿದ್ದು ನಮ್ಮನ್ ಸಾಯಿಸ್ಬೇಕು ಅನ್ಕೊಂಡಿದ್ದು ಎಲ್ಲ ಮುಗ್ದೋಯ್ತಾ? ಒಟ್ನಾಗ ನೀನ್ ಬದುಕು ಬದುಕ್ಬೇಕು, ನಾವು ಹೋಗ್ಬೇಕಲ್ಲ. ಅರೆ ಅಲ್ಲದ್ದು ಲಕ್ಷ್ಮಿದು ಅಕ್ಕ ಬಂದ್ರು ಅನ್ಸುತ್ತೆ. ಸಲೀಮ್ದು ಹಿಂದೆ ಹೋಗಿ ಔತ್ಕೊಂಡು ಬಿಡ್ತೀನಿ. ಇಲ್ಲ ಅಂದ್ರೆ ಲಕ್ಷ್ಮಿದು ಅಕ್ಕ ಇವತ್ತು ನಂದು ಚಿಟ್ಟಿದ್ದು ಚಟದು ಕಟ್ಬಿಡ್ತಾರೆ. ಅರೆ ನಮ್ದಕ್ಕೆ ಇವತ್ತು ಜೂಟ್ಗೆ ಆಗ್ಬಿಡ್ಬೇಕು, ಇಲ್ಲ ಅಂದ್ರೆ ನಮ್ದಕ್ಕೆ ಇವತ್ತು ಸಾಯಿಸಿಗೆ ಬಿಡ್ತಾರೆ ಲಕ್ಷ್ಮಿದು ಅಕ್ಕ. ಅರೆ ಅಲ್ಲದು ನಿಮ್ದಕ್ಕೆ ಕಾಪಾಡ್ಬಿಡಿ, ಇದೊಂದು ಸರಿ ಕಾಪಾಡ್ಬಿಡಿ ನಮ್ಮನ್ನ. ಅರೆ ಅಲ್ಲದು ಲಕ್ಷ್ಮಿದು ಅಕ್ಕ, ಈರಮ್ಮದು ಅಕ್ಕದು ಕೈಯಲ್ಲಿ ಕಟ್ಗೆದು ಇದೆ. ನಮ್ದಕ್ಕೆ ಹೊಡಿಯಕ್ಕೆ ತಂದಿದ್ದೀರಾ? ನಮ್ದಕ್ಕೆ ಯಾಕೆ ಹೊಡಿತೀರಾ? ನಮ್ದಕ್ಕೆ ಹೊಡೆದ್ರೆ ನಿಮ್ದಕ್ಕೆ ಶಿವದು ನಿಮ್ನ ಸುಮ್ಕೆ ಬಿಡಲ್ಲ. ನಿಮ್ದಕ್ಕೆ ಕಣ್ಣು ಕಿತ್ಕೊಂಡ್ಬಿಡ್ತಾನೆ, ಮುರಿದು ಕಣ್ಣು ಬಿಟ್ಬಿಡ್ತಾನೆ ಶಿವದು. ನಿಮ್ದಕ್ಕೆ ನಮ್ಗೆ ಹೊಡಿಬೇಡಿ ಲಕ್ಷ್ಮಿದು ಅಕ್ಕ, ಈರಮ್ಮದು ಅಕ್ಕ, ನಮ್ದಕ್ಕೆ ತಪ್ಪಿಗೆ ಆಗ್ಬಿಡ್ತು.
ಹೊಡಿದಂಗ ಹಂಗ ಮುದ್ದಿರ್ತಾರೇನ ನಿನ್ನ? ಇವತ್ತು ಚಟ್ನಿನೇ ಮಾಡೋದು ನಿನ್ನ ಕಾಯ್ತರು ರಂಡ ನಿನ್ನ. ಓ ನೀನು ನನ್ನ ಗಂಡ ಏನಾರು ಬಂದಿಲ್ಲ ಅಂದ್ರೆ ಇವತ್ತು ನಮ್ಮ ತಿಥಿಗೆ ಆಗ್ಬಿಡ್ತಿತ್ತಲ್ಲವ್ವ, ನಮ್ಮ ಚಟ್ಟ ಕಟ್ಬಿಡುವಲ್ಲ ನೀನು. ಇಂಥ ಕೆಲಸ ಮಾಡೋದು. ಹ್ಞೂ, ಇನ್ಯಾವತ್ತು ಯಾರಿಗೂ ನಿನ್ ಪುಂಗಿ ಹಿಡ್ಕೊ ಬಂದು ಊದಬಾರ್ದು. ನಾನು ಹೇಳಿಲ್ವ ನಿಂಗೆ ಅದು ಪುಂಗಿ ಕಮ್ಮಿ ಬೇಡ ಅಂತೇಳಿ? ಅದೇ ಬೂನಿ ಬತ್ತಾನೆ, ಜೀನಿ ಬತ್ತಾನೆ, ಜಿಮ್ ಬತ್ತಾನೆ ಅಂತ ಮಾಡಿದೆ. ನಮ್ಮ ನಮ್ಮನ್ನ ಸಾಯಿಸ್ಬೇಕನ್ಕಂಡು.
ಅರೆ ಅಕ್ಕ ದೂರ, ನಮ್ದಕ್ಕೆ ಎಂಟಿದ್ದು ಮುಟ್ಬೇಕಂದ್ರೆ ನಮ್ದಕ್ಕೆ ದಾಟ್ಕೊಂಡು ಹೋಗ್ಬೇಕು. ನಮ್ದಕ್ಕೆ ಎಂಟಿದ್ದು ತುಂಬಾಗೆ ಪ್ಯಾರ್ಗೆ ಇಷ್ಟಾಗೆ ಪಡ್ತೀನಿ. ನಮ್ದಕ್ಕೆ ವೈಫ್ಗೆ ಸೂಪರ್ಗೆ ಸೂಪರ್ಗೆ.
ಮಾತಾಡೆಯ ಮಾತಾಡಿ ಇವಾಗ. ಹ್ಞೂ ಅದೇನೋ ಒಂದಲ್ಲ ಅನ್ನು, ಅದೇನೋ ನನ್ ದಾಟ್ಕೊಂಡೋಗಿ ನಾನು ಹೆಡ್ತಿ ಮುಟ್ಬೇಕು ಅಂತೇಳಿ. ಅಕಸ್ಮಾತ್ ಏನಾರು ನಿನ್ನ ಹೆಡ್ತಿ ಇವತ್ತು ಇವರು ಈರಮ್ಮನ ಗಂಡ ಬಂದಿಲ್ಲ ಅಂದಿದ್ರೆ ಹಾ ನಮ್ಮಿಬ್ರಿಗೂ ಚಕಟ್ಟ ಕಟ್ಬಿಡ್ತಿಲ್ಲ ನಿನ್ನ ಹೆಡ್ತಿ. ಹಿಂಗ ಮಾಡೋದು ನೀನು? ನಿಮ್ಮ ಮಟ್ಟಿ ಬಾಗ್ಲಾಗ ಊದ್ಬೇಕಿತ್ತು. ಹ್ಞೂ ತಕ ಬಂದು ಬಂದಿ ಮಟ್ಟಿ ಬಾಗ್ಲಾಗ ಏನು ಊದುದವಳು? ಅರೆ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಹಸ್ಬೆಂಡ್ಗೆ ಹೊಡೆದು ಬಿಟ್ರ? ಅವ್ರದಕ್ಕೆ ಹ್ಞೂ ಗಂಡಸುದು ಇದೆ, ಹ್ಞೂ ಗಂಡಸ್ರದು ಇದೆ, ಅವ್ರದಕ್ಕೆ ಹೊಡೆದು ಬಿಟ್ರ? ಅವ್ರದಕ್ಕೆ ಅವ್ರದಕ್ಕೆ ಹೊಡೆದು ಬಿಟ್ರ? ನಿಂಗ್ ನಾಲ್ಕು ಬಿಟ್ಟಿಲ್ಲ ನೋಡು. ಓ ಪುಂಗಿ ಊದಕ್ ಬಂದವಳೆ ಪುಂಗಿ. ಏನೇ ಏನು? ಹಾ ನಿನ್ ಗಂಡನ ಮುಂದೆ ಬಿಟ್ಟು ಏನ್ ಅಂದಿದ್ದು ನಿನ್ ಗಂಡ? ಇವಾಗ ಬಾನು ಮುಂದಕ್ಕ ಒಂಚೂರು, ಬಾನೆ ಮುಂದಕ್ಕ. ಅರೆ ನಿಮ್ದಕ್ಕೆ ಏನ್ಗೆ ಮಾಡ್ತಿದ್ದೀರಾ ಸಲೀಮ್ದು? ನಮ್ದಕ್ಕೆ ಮುಂದ್ಲದು ತಳ್ಬಿಟ್ಟು ನಿಮ್ದಕ್ಕೆ ಹಿಂದ್ಲದು ಇದ್ದೀರಾ. ನಮ್ದಕ್ಕೆ ಭಯಾಗೆ ಆಗುತ್ತೆ. ಇಬ್ರದ್ದು ರೌಡಿದು ಬೇಬಿಗಳು ಬಂದ್ಬಿಟ್ಟಿದ್ದಾರೆ ನಮ್ದಕ್ಕೆ ಇವತ್ತು ಕೊಂದೇ ಬಿಡ್ತಾರೆ. ನಿಮ್ದಕ್ಕೆ ಪ್ಲೀಸ್ಗೆ ಪ್ಲೀಸ್ಗೆ ನಮ್ದಕ್ಕೆ ಕಾಪಾಡಿ, ನಮ್ದಕ್ಕೆ ಕಾಪಾಡಿ. ಅರೆ ಸಲೀಮ್ದು ಈ ತರದ್ದು ನಡೀತು ನೀರಲ್ಲಿ ಕೈಗೆ ಬಿಡಬೇಡಿ. ನಿಮ್ದಕ್ಕೆ ಎದ್ರುಕೊಂಡ್ರೆ ನಮ್ದಕ್ಕೆ ಹೇಗೆ ಭಯದ್ದು ಇದು ಧೈರ್ಯದ್ದು ಬರುತ್ತೆ ನಮ್ಗೆ. ತಿರ್ಗಿ ಈ ಕಡೆ ಬೊಗಣಿ, ತಿರ್ಗಿ ಈ ಕಡೆಗ. ಓ ಏನ್ ನಾಟಕ ಮಾಡ್ತೀಯ ಏನ? ಹಾ ಗಂಡ ಹೆಂಡ್ತಿ ಇಬ್ರು ಸೇರ್ಕೊಂಡು ಏನ್ ಹೊಡೆದು ಬಿಡೋಕಿಲ್ವಂತೆ. ಎದು ಕೊಡಿಯಕ್ಕಿಲ್ಲ, ತಪ್ಪು ಮಾಡಿದ್ರೆ ನಿಂಗೆ ಹೊಡಿತೀನಿ, ನಿಂಗೆ ಅಣ್ಣಗುನ ಹಾಕ್ಬಿಡ್ತೀನಿ. ಓ ಬಂದ್ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಬಿಟ್ಟವನೆ? ಏನ್ ಕೈ ಮಾಡಕ್ ಬರಕಿಲ್ಲ? ಹ್ಞೂ ಹೆಣ್ಮಕ್ಳು ಹೆಣ್ಣು ಹುಡುಗರು ಹ್ಞೂ ಬೈ ಕೈ ಬಳೆ ತೊಟ್ಕೊಂಡು ಒಳಗ್ ಕೂತಿರ್ತಾರೆ ಅನ್ಕೊಬಿಟ್ಟವನೇನ? ಏ ಕೈಗೆ ಬಳೆನೂ ತೊಡ್ತೀವಿ, ಕಪಾಲ್ಗ ನಾಲ್ಕು ತಟ್ಟಕ್ಕೂ ತೊಡ್ತೀವಿ, ಜೋಳದ ರೊಟ್ಟಿ ಬಡ್ದಂಗ. ಸರಿ ಏನ ಮುಚ್ಕೊಂಡು ಕೂತ್ಕೋಬೇಕು. ಇನ್ನೊಂದ್ಕಿತ ಏನಾರು ಬಂದು ಓದುದು ಮಾಡೋದು ಮಟ್ಟಿ ಅಂದ್ರೆ ನೋಡು ನಾಲ್ಗೆ ಸೀಳ್ಬಿಡ್ತೀನಿ ನಿಂದ. ಅರೆ ಅಲ್ಲದು ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಏನ್ಗೆ ಗೊತ್ತಿತ್ತು ಈ ಥರದ್ದು ಆಗುತ್ತೆ ಅಂತ. ಸಾರಿದ್ದು ಲಕ್ಷ್ಮೀದು ಅಕ್ಕ. ಇದಾ ಮೊದಲು ಇದಾ ಕೊನೆ. ಹಾ ನಾಲ್ಕು ಬಡ್ದ ಹೋಮ ಅನ್ಕೊ ಬಂದು ನಿನ್ ಬದ್ಲು ನಿನ್ ಗಂಡ ಬಡಿಸ್ಕೊಳವನ, ಅದಕ್ಕೆ ಸುಮ್ಮನೆ ಹೋಗಕತ್ತಾನ. ಇಲ್ಲ ಅಂದ್ರೆ ನಿನ್ ತಿತ್ತಿ ನಿನ್ ಚಟ್ಟ ಕಟ್ಟವೆ ಇವತ್ತು. ಹ್ಞೂ ನಮ್ಮಿಬ್ರು ಚಟ್ಟ ಕಟ್ತಿದ್ದಲ್ಲಿ ಮೂದೇವಿ.
ಅರ ನಮ್ದಕ್ಕೆ ಓಡಿಸ್ಕೊಂಡಿದ್ಕೆ ನಮ್ದು ವೈಫ್ ಕಿತ್ಕೆ ಬಿಟ್ಬಿಟ್ರಾ? ಹಂಗಾದ್ರೆ ನಮ್ದು ವೈಫ್ದು ಓಡಿಸ್ಕೊಂಡಿದ್ರೆ ನಮ್ದಕ್ಕೆ ಬಿಡ್ತಿದ್ರಾ? ಅರೆ ಹೆಣ್ಮಕ್ಳದ್ದು ಕೈಲಿ ಒದಗೆದು ತಿನ್ಬಿಟ್ಟೆ, ಯಾವ ಥರದ್ದು ಬಿಡಿದ್ರು, ಜೋಳದ ರೊಟ್ಟಿ ಬಡ್ದ ಹಾಗೆ ಬಡ್ದ್ಬಿಟ್ರು. ನಮ್ದಕ್ಕೆ ಬೈಯಾಗೆ ಆಗ್ಬಿಡ್ತೀವಿ ಅಕ್ಕದು ನೋಡ್ಬಿಟ್ಟು. ಲೇ ಕಾವ್ಯ, ಉಂಬಕ್ ತಕೊಬಮ್ಮಿ, ನಂಗೆ ಟೈಮ್ ಐತೈತೆ, ನಾನು ಡ್ಯೂಟಿಗೆ ಹೋಗ್ಬೇಕು, ನಂಗೆ ಕೆಲಸ ಅದಾವ. ಅಯ್ಯೋ ನನಗಂತೂ ಈ ಗೌಡ ಯಾಕಾರು ಆಗ್ಬಿಟ್ಟು ಅನ್ನೋ ಮಟ್ಟಿಗೆ ಆಗ್ಬಿಟ್ಟದೆ ಬಾರಿ.
ಅಯ್ಯೋ ಮಾರಾಯ, ತಕ ಮಾರಾಯ, ಮೂರೊತ್ತು ಊಟ ಊಟ. ಹಾಂ, ಉಣ್ಣು ತಿನ್ನು ಬಿತ್ಕೊ. ಅದು ಬಿಟ್ರೆ ಎಡ್ತಿ ಹೆಂಗದಳ ಏನು ತಿಂದ್ಲಾ ಉಂಡ್ಲಾ ಕೇಳೋದು ಒಂದಿನಕ್ಕೂ ಕೇಳಕ್ಕಿಲ್ಲ ಮಾಡಕ್ಕಿಲ್ಲ. ಬರೀ ಇವನೇ ಕಲಿ ತಕ. ಹಾಂ, ಅದೇನು ಕಲ್ತುದಾರ ಅದೇ ತಕ.
ಅದು ಯಾಕೆ ಹಂಗಾಡಿ? ಹ್ಞೂ ನಾನು ದುಡಿತಿರೋದು ನಿನ್ಗೋಸ್ಕರನೇ ತಾನೇ. ನಾವಿಬ್ರು ನಾವು ಬೇಕು ನಾಣಿ ಅವ್ವ ಎಲ್ಲಾರು ಬೇಸಿರ್ಬೋದು ಅಂತೇಳಿ ಎದುಕೊಳ್ಳೆ ಉರ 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 ಅಂತಿ. ಏ ನಿಂದೊಳೆ ಬೇಸಾಯ್ತು ಬಿಡು.
ಓ ಸುಂದ್ರ, ಕಾವ್ಯ ಊಟ ಮಾಡ್ತಿದ್ರೆ? ಹ್ಞೂ, ನಾವೇನೋ ಕೇಳು ಮನ್ಕ ಬಂದೆ, ಮಾಡಿ ಮಾಡಿ ಆಮೇಲೆ ಬರ್ತೀನಿ. ಓ ನೇಹಕ, ಬಾಬಾ ಬಂದರೆ ಬರ್ರಿ, ಊಟ ಇಟ್ಕೊಡ್ತೀನಿ ಬರ್ರಿ. ಇವಾಗ ಊಟ ತಕ ಬಾ, ನಾನು ಹೊರಕ್ಕೆ ಹೋಗ್ಬೇಕು, ಒಂಚೂರು ಬೈರನ್ನೆಲ್ಲ ನೋಡ್ಕೊ ಬರ್ಬೇಕು, ಹಂಗೆ ಹೊಲದೆಲ್ಲ ನೋಡ್ಕೊ ಬರ್ಬೇಕು ಅಂತಿದ್ರ ಹಂಗೆ ಮಾತಾಡ್ತಿದ್ದೆ ಕಣಕ. ಏನಕ್ಕ ಈ ಕಡೆ ಬಂದ್ಬಿಟ್ಟಿರ?
ಅದೇನಿಲ್ಲ ಕಣೆ ಕಾವ್ಯ, ಹ್ಞೂ ಹೆಂಗಿದ್ರು ನಾವು ಬೇರೆ ಮನೆ ಮಾಡವ ಅಂತ ಅನ್ಕೊಂಡಿವಲ್ಲ, ಅದಕ್ಕೆ ಫಸ್ಟ್ ಗೌಡ್ರ ಮನೆ ಇತ್ತಲ್ಲ, ಅವಾಗ ನಿಮಗೆ ಕೊಟ್ಟಿದ್ರಲ್ಲ, ನೀವು ಬಾಡಿಗೆ ಬಿಟ್ಟಿರಲ್ಲ ಆ ಮನೆಯ, ನಾವೇ ಇರೋಣ ಅಂತೇಳಿ ಇನ್ನೂ ಯಾರು ಬಾಡಿಗೆಗೆ ಬಂದಿಲ್ವಲ್ಲ, ಅದಕ್ಕೆ ನಾವೇ ಇರೋಣ ಅನ್ಕೊಂಡಿವಿ ಕಣೆ.
ಯಾಕೋ ನೀನುವೇ ಭಾವನೆ ಚೆನ್ನಾಗಿರ್ತೀನಿ ಅಂದ್ರೆ ನಾವು ಕೊಡ್ದಂಗಿರ್ತೀವಿ. ಹ್ಞೂ ತಲೆ ಕಚ್ಕೊ ಬಿಡ ಬಿಡು. ಹ್ಞೂ ಆ ಮನೆ ನಿಮಗೆ ಕೊಡ್ತೀವಿ, ನಿನ್ನ ಹೆಸ್ರಿಗೆ ಮಾಡ್ಕೊಂತ ಅವತ್ತೇ ಅಂದಿದ್ವಪ್ಪ. ಹ್ಞೂ ಊರಾಗ ನಿನ್ಗೆ ಯಾರು ಇಲ್ಲ, ಹಿಂಗೆ ಮಾಡ್ಕೊಳಕ ಬಿಡಕ ಅಂದಕ್ಕೆ ನೀನೇ ತಾನೇ ನಂಗೆ ಬೇಡಕಪ್ಪ, ನಮ್ಮ ಮನೆಗೆ ನಾವು ಹೋಯ್ತೀವಿ ಅಂದ್ಬಿಟ್ಟು ಅವಾಗ ಕಟ್ಟಿಸ್ಕೊಟ್ಟಾಗ ನೀನೇ ಓದುದು, ಇದೇ ಮನೆಯಾಗಿದ್ದಿದ್ರೆ ಆಯ್ತಿತ್ತಪ್ಪ. ಹ್ಞೂ ಈಗಲೂ ಸ್ವಂತ ಮನೆ ಐತಲ್ಲ, ಅಲ್ಲೇ ಇರ್ಬೋದಿತ್ತಲ್ಲ. ಅದು ಹಂಗಲ್ಲ ಕಣಪ್ಪ. ಹ್ಞೂ ಇವಾಗೇನೋ ಇರ್ಬೋದು, ಆಮೇಲೆ ನೋಡಿ ಎಡ್ತಿರು ಉಣ್ದಾಗ ಅದನ್ನ ಅಂದ್ಬಿಟ್ಟು ನಂಗೆ ಹಂಗಿಸಿ ಆಡ್ಕೊಳ್ಳೋರೆ ಭಾಳ ಮಂದಿ ಇರ್ತಾರೆ, ಅದಕ್ಕೆ ನಾನೇ ಬೇಡ ಅಂತ ಅನ್ಕೊಂಡಿನಿ ಕಣಪ್ಪ. ಹೌದೇ? ಹ್ಞೂ ಒಳ್ಳೆ ನಿರ್ಧಾರನೇ ಬಿಡು ಬಾವ. ಹ್ಞೂ ನಿನ್ನ ನಿರ್ಧಾರ ತಗೊಂಡಿ ಅಂದರೆ ಒಳ್ಳೇದಾಗೇ ಇರುತ್ತೆ. ನಂಗಂತೂ ನಿನ್ನ ನಿರ್ಧಾರ ಭಾಳ ಖುಷಿ ಆಯ್ತು ನೋಡು. ಹ್ಞೂ ಯಾವಾಗಲೂ ಹಿಂಗೆ ಇರು ಬಾವು, ಒಳ್ಳೇದಲ್ಲ ನಿನ್ಗೆ.
ಹೌದು ಕಣ ಸುಂದ್ರ, ಹ್ಞೂ ಮಂದಿ ಹೆಂಗೆ ಆಡ್ಕೊಂತಾರೆ ಅಂತ ಗೊತ್ತಲ್ಲ. ಅಕಸ್ಮಾತ್ ಇವ್ರ ದುಡ್ಡೆಲ್ಲ ನಾವಿದ್ದೀವಿ, ನಮ್ಮ ದುಡ್ಡೆಲ್ಲ ಅವ್ರದವಂದ್ರೆ ಬರೀ ಎತ್ತಾಡೋದು ಜಾಸ್ತಿ. ಹ್ಞೂ ನೋಡು, ಹ್ಞೂ ಎಡ್ತಿ ಮನೆಯಾಗ ಎಲ್ಲ ಇತ್ತು ಅದಕ್ಕೆ ಹೋಗಿ ಕುತ್ಕೊಂಡ ಅಂತಾರೆ. ಅವ್ರು ಹೇಳೋದು ಕರೆನೇ ಐತೆ. ಅವ್ರು ಹೇಳ್ದಾಗ ಮೊದಲಿದ್ದು ಯಾಕೆ ಹಿಂಗೆ ಆಡೋರು, ಮದುವೆ ಆಗೋವರೆಗೂ ಹಿಂಗಿದ್ರು ಈಗ ಯಾಕೆ ಹಿಂಗೆ ಆಡೋರು ಅನ್ಸೋದು. ಇವಾಗ ಅವ್ರು ಹೇಳ್ತಿರೋದು ಕರೆನೇ ಐತೆ. ಹ್ಞೂ ಇವಾಗ ಜನ ಮಾತಾಡೋದು ಹಂಗೈತಿ, ಸುಮ್ಮನೆ ಕೆಟ್ಟದ್ದು ಯಾಕೆ ಇದು ಮಾಡ್ಕೋಬೇಕು, ಬರ್ ಮಾಡ್ಕೋಬೇಕು ಹೇಳು. ಅದಕ್ಕೆ ಹ್ಞೂ ಅತ್ತೆದು ಅದೇನು ಮನೆ ಮನೆ ಬಾಡಿಗೆ ಬಿಟ್ಟು ಇಲ್ಲೇ ಬಾಡಿಗೆ ಕಟ್ಕೊಂಡು ಹೋಗಮ್ಮ, ಅತ್ತೆ ದುಡ್ಡು ಮಡಿಕತ್ತಳ, ಅವಳಿಗೆ ಏನಕ್ಕಾರು ಬರುತ್ತೆ ಅಂತ. ಅಕ್ಕ ನೀನು ನಿರ್ಧಾರಗಳು ನಂಗೆ ತುಂಬ ಇಷ್ಟ ಕಣಕ್ಕ, ಒಬ್ರನ್ನೊಬ್ರು ಬಿಟ್ಕೊಡಲ್ಲ ನೋಡು. ಹ್ಞೂ ಅವ್ರು ಹೇಳಿದ್ ನಿಮ್ಗೆ ಕರೆ ಅನ್ಸುತ್ತೆ, ನಿಮ್ಗೆ ಹೇಳಿದ್ದು ಅವ್ರ ಕರೆ ಅನ್ಸುತ್ತೆ. ಅದಕ್ಕೆ ಹ್ಞೂ ಜೀವನ ಪೂರ್ತಿ ಖುಷಿ ಖುಷಿಯಾಗಿ ಹಿಂಗೆ ಇದ್ಬಿಟ್ರಕ್ಕ. ನಾನಂತೂ ಅದೇ ಕೇಳ್ಕೊಂತೀನಿ. ಹ್ಞೂ ಪ್ರತಿಯೊಂದು ಹೆಣ್ಮಕ್ಳಿಗೂ ಹೆಂಗೆ ತೀರೋಗವ್ನ ಏನು ಮ್ಯಾಗುವೆ ಒಂದು ಜೀವನ ಅಂತ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡು. ಹ್ಞೂ ಇದು ಕಲಿಯುಗ ಕಣಕ್ಕ, ಎಲ್ಲ ಚೇಂಜ್ ಆಯ್ತಾನೆ ಇರಬೇಕು. ಹೆಂಗೆ ಒಳ್ಳೇದಾಯ್ತಲ್ಲ, ನಂಗೆ ಅದೇ ಖುಷಿ ಕಣಕ್ಕ. ಸರಿ ಕಣವ, ನಾನು ಬರ್ತೀನಿ, ಹುಡುಗರು ಬಿಟ್ಟು ಬಂದೀವ್ನಿ. ಹ್ಞೂ ಅಲ್ಲಿ ಅತ್ತವೆ ಬಿಟ್ಟು ಬಂದ್ವು. ಹ್ಞೂ ಹಿಂಗೆ ಹೇಳಿ ಬರುಮ ಅನ್ಕೊಂಡು ಮೂರು ಹುಡುಗರು ಅಲ್ಲೇ ಬಿಟ್ಟಿವ್ನಿ. ಹೋಗ್ಬೇಕು ಕಣ, ಅಟ್ಟಿ ತಕ ಬರ್ತೀನಿ ಕಣವ.
ಏ ಅಕ್ಕಯ್ಯೋ ಹಟ್ಟಿಗೆ ಬಂದು ಹ್ಞೂ ನಿನ್ನ ಊಟ ಹಿಡ್ದಂಗ ಉಣ್ಣಕ್ಕೆ ಹಿಡ್ದಂಗ ಹಂಗೆ ಕಳ್ಸಾರೇನ? ಬಾ ಕುಂತ್ಕ. ಹಾಂ ಉಣ್ಣಕ್ಕೆ ಇಡ್ತೀನಿ, ಯಾಕಂಗಾಡಿ ಫಸ್ಟು ಊಟ ಮಾಡ್ಕೊಂಡು ಆಮೇಲೆ ಹೋಗುವಂತೆ ಹೋಗೋದಿದ್ದೇ ಐತಿ. ಬಾರ ತಾಯಿ ಬಾ.
ಏ ಬ್ಯಾಡಕಪ್ಪ ಸುಂದರ, ನಾನು ಜೋಳದ ರೊಟ್ಟಿ ಬಡ್ದಿದ್ದಿ, ತಿಂದು ಬಂದೆ ಕಣ. ಹ್ಞೂ ಮಾತಾಡೋಮ ಅನ್ಕ ಬಂದು, ಹ್ಞೂ ಅದಕ್ಕೆ ಮಾತಾಡ್ಕೊಂಡು ಹೋಗ್ಬಿಟ್ರೆ ನಮಗೂ ಸಮಾಧಾನ ಅಲ್ಲ. ಅದಕ್ಕೆ ಬಂದು ಕಣ ಇಬ್ರು. ಹ್ಞೂ ನನ್ನ ಗಂಡನವೇ ಇಬ್ಬರು ಒಟ್ಟಿಗೆ ಇರಬೇಕು. ನಾನು ಯಾವಾಗ ನಿನ್ನ ಅರ್ಥ ಮಾಡ್ಕೊಳ್ಳೋದು, ನೀನು ಯಾವಾಗ ನನ್ನ ಅರ್ಥ ಮಾಡ್ಕೊಳ್ಳೋದು. ನನಗೆ ಆ ಮನೆಗೆ ಬರೋಕೆ ಇಷ್ಟ ಇಲ್ಲ, ನಿನಗೆ ಈ ಮನೆಗೆ ಬಾಡಿಗೆ ಮನೆಗೆ ಇರುಮ ಅಂದರೆ ಇಲ್ಲಿ ಜನ ಏನು ಅನ್ಕೊಂತಾರೋ ಅಂತ ನಿನ್ಗೆ. ಅದಕ್ಕೆ ಒಟ್ಟಿಗೆ ಇರ್ಬೇಕಂದ್ರೆ ಇಬ್ಬರು ಬೇರೆ ಮನೆನೇ ಬೇರೆ ಮಾಡ್ಕೋಬೇಕು ಅಂತಂದ್ರು. ಅದಕ್ಕೆ ಕಣ.
ಅವನೇ ಬತ್ತಾಳೆ ಬಿಡಕ್ಕ. ಹ್ಞೂ ಪಾತ್ರೆ ಎಲ್ಲ ಸಾಮಾನು ಶಿಫ್ಟ್ ಮಾಡೋದಿನ ಅವನು ಬತ್ತಾಳೆ, ಅವಂಗೆ ಹೇಳ್ತೀನಿ, ಅವಂಗು ಅಪ್ಪಂಗುವೆ ನಾನು ಬರ್ತೀನಿ ತಕ್ಕ. ಹಾಂ ನೀವಿಬ್ರು ಖುಷಿ ಖುಷಿಯಾಗಿ ನೂರು ವರ್ಷ ಹಿಂಗೆ ಇದ್ಬಿಟ್ರೆ ಸಾಕು ಕಣ. ಯಾವಾಗಲೂ ನೋಡ್ರಿ. ಹ್ಞೂ ಅಪ್ಪ ಅವರು ನಿಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ನೀವು ಅವ್ರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತೀರ. ಪ್ರೀತಿ ವಿಶ್ವಾಸ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ.
ಕೆಟ್ಟಿರೋರ್ ಮುಂದೆ ಜೀವನ ಮುಂದೆ ಸಾಗಿಸ್ಬೇಕು ಕಪ್ಪ. ಹ್ಞೂ ಗಂಡನ್ ಬಿಟ್ಟೋಳು ಗಂಡ ಸತ್ತೋಳು ಅನ್ಕೊಂಡು ನೂರು ಮಂದಿ ಕೈಲಿ ಅನ್ಸ್ಕೊಳ್ಳೋದ್ಕಿಂತ ಇನ್ನೊಂದು ಮಾಡ್ಕೊಂಡು ಆಮ್ಯಾಗ ನೋಡು. ಹ್ಞೂ ಮಾತಾಡಿದ್ರು ಮಾತಾಡ್ತಾರೆ, ಯಾರ ಜೊತೆಗಾರ ಅಣ್ಣ ಅಂತ ಮಾತಾಡಿದ್ರು ಏ ಅವ್ನು ಯಾವನ್ನೇ ಮಡಿಕೊಂಡಿರ್ಬೇಕ ಅವಳು, ಅದಕ್ಕೆ ಆಗ್ಲೆಲ್ಲ ಅವ್ನ ಜೊತೆ ಸುತ್ತಾಡ್ತಾಳೆ ಅಂತಾರೆ. ಅದನ್ನ ಬಿಟ್ಟು ನಾವೇನಾರು ಒಬ್ಬಂಟಿಯಾಗಿ ಜೀವನ ಮಾಡ್ಕೊಂಡು ಹೋದ್ರೆ ಏ ಅವ್ನ ಮನೆಗೆ ಯಾರೋ ರಾತ್ರಿ ಹೊತ್ತು ಹೋಗಿ ಬರ್ತಾರೆ ಅಂತ ಅಂತಾಳ ಅಂತಾರೆ ಜನ. ಅದೇ ಇವಾಗ ಮಾತಾಡುವನ್ನ ಏ ಬಿಡು ಅವಳ್ಗೊಂದು ಮದುವೆ ಆಗದೆ ಮಾತಾಡಿದ್ರೆ ಅವಳು ಗಂಡು ಬಿಟ್ಟಾನೆ ಯಾಕಡೆ ಯಾಕಡೆ ತಕೊಂಡ್ ಬಿಡಿತಾನ ಅಂತಾರೆ.
ನೀ ಏನಾರು ಅನ್ಕೊಳಕ ನಿನ್ನಂತ ದೃಢ ಹೆಣ್ಣು ಇರ್ಬೇಕು ನೋಡು. ಹ್ಞೂ ಆಡ್ಕೊಂತಾರ ಹಿಂಗೆ ಬಿಡ್ತಾರ ಅಂತ ಕೂತಿದ್ವ. ಹಾಂ ನಾನು ಮುಂದೆ ಇರ್ತೀನಿ, ನಾನು ಅವ್ರನ್ನ ಮದುವೆ ಆಗಿ ಅವ್ರ ಜೊತೆ ಜೀವನ ಮಾಡ್ತೀನಿ ಅಂತೆಲ್ಲ, ಅದು ಗ್ರೇಟ್ ಕಣಕ್ಕ. ನಂಗಂತೂ ಭಾಳ ಖುಷಿ ಆಗ್ಬಿಡ್ತು ಕಣಕ್ಕ. ಬಾರಕ ಊಟ ಮಾಡ್ಕೊ ಹೋಗು ಅಂದ್ರೆ ಹಂಗೆ ಹೋಯ್ತಿಲ್ಲಕ್ಕ.
ಲೋ ಸುಂದ್ರ, ನಿಮ್ಮ ಮನೆ ಏನು ವಸ್ತೆ ನನ್ಗೆ? ಹ್ಞೂ ಬಂದು ತಿಂದಂಗೆ ಹೋಗುಕ್ಕ. ನಾನು ತಿನ್ಕ ಬಂದಿಲ್ಲ ಅಂದ್ರೆ ನಂಗೆ ಇಟ್ಕೊಡಪ್ಪ, ನಾವು ಊಟ ಮಾಡಿಲ್ಲ ಅಂತ ಈ ಕೇಳಿ ಕಿಸ್ಕೊಯ್ತೀನಿ. ಇದು ನನ್ನ ಮನೆ ಕಪ್ಪ. ಹ್ಞೂ ನಾನೇನು ನೀನು ಅನ್ನಂಗಲ್ಲ. ಹ್ಞೂ ಇದು ನಮ್ಮ ಮನೆ. ಹ್ಞೂ ಸೌಂದರ್ಯಕ್ಕ ನನ್ಗೆ ಪರ್ಮಿಷನ್ ಕೊಟ್ಟಾಳ, ಹ್ಞೂ ಅನುಮತಿ ಕೊಟ್ಟಾಳ. ಈ ಮನ್ಯಾಗ ಏನು ಬೇಕಾದ್ರೆ ತಿನ್ಬೋದು, ಹೆಂಗೆ ಬೇಕಾದ್ರೆ ಇರ್ಬೋದು, ಆಗ್ಲೆಲ್ಲ ಬಂದು ಹೋಗ್ಬೋದು, ಯಾರು ಹೇಳೋಂಗಿಲ್ಲ ಕೇಳೋಂಗಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಹೆಣ್ಣು ಆ ತಿರುಗೋನೆ ಒಬ್ಳೇ ಇರ್ತೀನಿ ಅಂದ್ರೂ ಕಷ್ಟ, ಅಕಸ್ಮಾತ್ ಈಗ ಯಾವನಾರು ಮಡಿಕೊಂಡೋಳೆ ಅಂದ್ರೂ ಕಷ್ಟ. ಅದ್ರ ಬದಲು ಹಿಂಗೆ ಮದುವೆ ಆಗಿ ಜೀವನ ಮಾಡಿದಾಗ ಹೆಂಗಿರುತ್ತೆ ಹೇಳಿ? ಏ ಯಾರು ಮಾತಾಡಬಾರ್ದು, ಅವಳ ಬಗ್ಗೆ ಬೆರಳು ಮಾಡಿ ತೋರಿಸ್ಬಾರ್ದು ಅನ್ನೋದಿರುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.